ನಮಸ್ಕಾರ ವೀಕ್ಷಕರೇ, ನಾನು doctor Patanjali Sharma, Sasya Sanjeevini Panchakarma centre, Ashokavana, Gokarna. ನಾವು ಇದೇ ಬರುವ ಹದಿನೆಂಟನೇ ತಾರೀಕು ಅಂದರೆ ಬುಧವಾರ ದಿವಸ, ಸಂಕಷ್ಟಹರ ಚತುರ್ಥಿಯ ದಿವಸ ವಿಶೇಷವಾದಂಥ ಗೋಪೂಜೆ, ಇಂದ್ರಯಜ್ಞ, ಧನ್ವಂತರಿಗೆ ತಿಲತೈಲ ಅಭಿಷೇಕ ಹಾಗೂ ರುದ್ರಾಭಿಷೇಕವನ್ನು ಇಟ್ಕೊಂಡಿದೆ. ಇದು ದೈವ ವ್ಯಾಪಾಶ್ರಯ ಚಿಕಿತ್ಸೆಯ ಒಂದು ಭಾಗ. ನಮ್ಮೆಲ್ಲ ಬಾಂಧವರು, ರೋಗಿಗಳು, ಧನ್ವಂತರಿ ಉಪಾಸಕರು ಈ ಒಂದು ಪೂಜೆಯಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪಾಲ್ಗೊಳ್ಬೋದು. ಪ್ರತಿ ಸಲದಂತೆ ಈ ಸಲ ಕೂಡ ಮೊದಲಿಗೆ ಗಣಪತಿಗೆ ಪೂಜೆ ನಡೆಯುತ್ತೆ ಸಂಕಷ್ಟಿಯ ದಿನ. ನಂತರ ಧನ್ವಂತರಿಗೆ ತಿಲತೈಲ ಅಭಿಷೇಕ ನಡೆಯುತ್ತೆ,
रुद्रा अभितो दिक्षुषिता सहस्रशो वैशाखुरेण ईमहे।
ಪಶುಪತೇಶ್ವರನಿಗೆ ರುದ್ರಾಭಿಷೇಕ ನಡೆಯುತ್ತೆ. ಅದರ ನಂತರ ಇಂದ್ರಯಜ್ಞ ಹಾಗೂ ಗೋಪೂಜೆ ನೆರವೇರ್ತದೆ.
असौ।
ಒಂದು ವಿಶೇಷ ಏನು ಅಂತಂದರೆ, ಈ ಸಾರಿ ಸಂಕಷ್ಟಿ ಹಿಂದಿನ ದಿವಸ ಹದಿನೇಳನೇ ತಾರೀಕಿಗೆ ರಮಣ ಮಹರ್ಷಿಗಳ ಜಯಂತಿ ಬಂದಿದೆ. ಅದನ್ನು ಕೂಡ ನಾವು ಅದ್ಧೂರಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಬ್ರಹ್ಮರ್ಷಿ ದೈವರಾತರು ರಮಣ ಮಹರ್ಷಿಗಳ ಜೊತೆಗಿದ್ದರು. ಅವ್ರ ಜೊತೆಗಿದ್ದುಕೊಂಡು ತುಂಬ ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡಿದರು. ರಮಣ ಗೀತೆಯಲ್ಲಿ ಉಲ್ಲೇಖ ಕೂಡ ಇದೆ. ದೈವರಾತರು ಹಾಗೂ ರಮಣ ಮಹರ್ಷಿಗಳು ಮಾತಾಡಿದ್ದನ್ನು ಕನ್ವರ್ ಕನ್ವರ್ಸೇಷನನ್ನು ಹಾಕಿರುವಂಥದ್ದು. ನಾವಿಲ್ಲಿ ಮಾಡ್ತಾ ಇರುವಂಥ ಇಂದ್ರಯಜ್ಞ ಹೇಳುವಂತಹದ್ದು ಬ್ರಹ್ಮರ್ಷಿ ದೈವರಾತರಿಗೆ ಕಾವ್ಯಗಂಡ ಗಣಪತಿ ಮುನಿಗಳು ಹೇಗೆ ಮಾಡಬೇಕು ಅಂತ ಹೇಳಿಕೊಟ್ಟಿರುವಂಥದ್ದು. ಅದೇ ರೀತಿಯಲ್ಲಿ ನಾವು ಇಲ್ಲಿ ಇಂದ್ರಯಜ್ಞವನ್ನು ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಗೋಶಾಲೆಯಲ್ಲಿ, ಬ್ರಹ್ಮರ್ಷಿ ದೈವರಾತರ ಗೋಶಾಲೆಯಲ್ಲಿ ಎಂಬತ್ತಕ್ಕಿಂತ ಹೆಚ್ಚಿಗೆ ದೇಸಿ ಹಸುಗಳಿವೆ. ಅವೆಲ್ಲದಕ್ಕೂ ಕೂಡ ಗೋಗ್ರಾಸ ಸೇವೆಯನ್ನು ಇಟ್ಕೊಂಡಿರುವಂಥದ್ದು. ವಿಶೇಷವಾದಂಥ ಒಂದು ಗೋಪೂಜೆ ಕೂಡ ನಡೆಯುತ್ತೆ. ಮತ್ತೊಂದು ವಿಶೇಷ ಏನು ಅಂತಂದರೆ, ಈ ಒಂದು ಹದಿನೆಂಟನೇ ತಾರೀಕಿಗೆ ಸಂಕಷ್ಟಹರ ಚತುರ್ಥಿಯ ದಿವಸ ನಮ್ಮ ಕಡಲ ತೀರದಲ್ಲಿರುವಂಥ ಆರ್ಗ್ಯಾನಿಕ್ ಫಾರ್ಮ್ ಲೋಕಾರ್ಪಣೆಗೊಳ್ತದೆ. ನಾವಲ್ಲಿ ಔಷಧಿ ಗಿಡಗಳನ್ನು, ತರಕಾರಿಗಳನ್ನು ಬೆಳೆಸ್ತಾ ಇದ್ದೇವೆ. ಅಲ್ಲಿ ಕೂಡ ನಾವೊಂದು ಚಿಕ್ಕದೊಂದು ಫಾರ್ಮ್ ಹೌಸನ್ನು ಮಾಡಿರುವಂಥದ್ದು, ಅದನ್ನು ಕೂಡ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಇದೇ ಬರುವ ಹದಿನೆಂಟನೇ ತಾರೀಕು ಸಂಕಷ್ಟಿಯ ದಿವಸ ಈ ಒಂದು ಕಾರ್ಯಕ್ರಮ ನೆರವೇರ್ತದೆ. ತಾವೆಲ್ಲರೂ ಕೂಡ ಈ ಒಂದು ಪೂಜೆಯಲ್ಲಿ, ಇಂದ್ರಯಜ್ಞದಲ್ಲಿ ಹಾಗೂ ವಿಶೇಷವಾದ ಗೋಗ್ರಾಸ ಸೇವೆಯಲ್ಲಿ ಪಾಲ್ಗೊಳ್ಬೋದು.
ತಾವು ತಮ್ಮ ರಾಶಿ, ನಕ್ಷತ್ರ, ಹೆಸರು ಹಾಗೂ ಗೋತ್ರವನ್ನು ನಮ್ಮ ಆಫೀಸ್ ಸಂಖ್ಯೆ ಆದಂಥ eight seven six two eight four five zero double four ಈ ಸಂಖ್ಯೆಗೆ ವಾಟ್ಸಪ್ ಮಾಡಿದರೆ ನಾವು ನಿಮ್ಮೆಲ್ಲರ ಹೆಸರಲ್ಲಿ ಸಂಕಲ್ಪನ ಮಾಡಿಕೊಂಡು ತಮಗೆ ಇರುವಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಕೇಳ್ಕೊಳ್ತೇವೆ. ಇಲ್ಲಿ ಬರಲಿಕ್ಕೆ ಸಾಧ್ಯ ಆದಂಥವರು ಇಲ್ಲಿ ಬಂದು ಈ ಒಂದು ಪೂಜೆಯಲ್ಲಿ ಪಾಲ್ಗೊಳ್ಬೋದು. ಕಳೆದ ಹೋಮದಲ್ಲಿ ಹಾಗೂ ಅದರ ಹಿಂದಿನ ಹೋಮದಲ್ಲಿ ಕೆಲವೊಬ್ಬರು ಇಲ್ಲಿ ಬಂದು ಈ ಒಂದು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು, ತುಂಬ ಖುಷಿಪಟ್ಟರು. ಗೋಗ್ರಾಸ ಸೇವೆಯಲ್ಲಿ ಕೂಡ ತುಂಬ ಇಷ್ಟಪಟ್ಟರು. ತಾವು ಇಲ್ಲಿ ಬಂದು ಸಾಧ್ಯ ಆದರೆ ಇಲ್ಲಿ ಬಂದು ಪಾಲ್ಗೊಳ್ಳಿ. ಬರಲಿಕ್ಕೆ ಆಗದಿದ್ದರೂ ಬೇಜಾರು ಮಾಡ್ಕೊಳ್ಳೋದು ಬೇಡ. ನಿಮ್ಮೆಲ್ಲರ ಹೆಸರಲ್ಲಿ ಕೂಡ ನಾವು ಸಮಸ್ಯೆ ಪರಿಹಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಅಥವಾ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿರ್ಬೋದು, ಅಥವಾ ನಿಮ್ಮ ಮನೆಯ ಸಮಸ್ಯೆ ಏನಾದರೂ ಇರ್ಬೋದು, ಜಾಗದ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಇರ್ಬೋದು, ಅದರ ಪರಿಹಾರಕ್ಕಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು. ನಾವು ಸ್ವಸ್ಥ ಭಾರತ ನಿರ್ಮಾಣವನ್ನು ಮಾಡಬೇಕು. ಪ್ರತಿಯೊಬ್ಬರು ಕೂಡ ಆರೋಗ್ಯದಿಂದ ಬದುಕಬೇಕು. ನಮಗೆ ಆರೋಗ್ಯ ಸಿಗಲಿ, ನಮಗಿರೋ ಸಮಸ್ಯೆಗಳ ಪರಿಹಾರ ಆಗಲಿ ನಾವಿಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ, ಹೋಮ ಹವನಗಳನ್ನು ಮಾಡ್ತಾ ಇದ್ದೇವೆ, ಪೂಜೆಯನ್ನು ಇಟ್ಕೊಳ್ತಾ ಇದ್ದೇವೆ. ಗೋಮಾತೆಯರಿಗೆ ಗೋಗ್ರಾಸ ಹಾಗೂ ಗೋಪೂಜೆನ ಇಟ್ಕೊಂಡು ಸಮಸ್ಯೆ ಪರಿಹಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಮ್ಮ BRAHMARSHI DAIVARATA ಗೋಶಾಲೆಯಲ್ಲಿ ಪ್ರತಿನಿತ್ಯ ಗೋಗ್ರಾಸ ಸೇವೆ ನಡೆಯುತ್ತೆ. ತುಂಬ ಜನ ಭಕ್ತಾದಿಗಳು ಗೋಗ್ರಾಸ ಸೇವೆಗೆ ಅಂತ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಒಂದು ಆಕಳಿಗೆ ಅಂತ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಒಂದು ದಿನಕ್ಕೆ ಅಂತ ಮಾಡ್ತಾ ಇದ್ದಾರೆ, ಒಂದು ತಿಂಗಳಿಗೆ ಅಂತ ಮಾಡ್ತಾ ಇದ್ದಾರೆ, ಒಂದು ವರ್ಷಕ್ಕೆ ಅಂತ ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಇಡೀ ದಿನದ ಗೋಶಾಲೆ ಖರ್ಚನ್ನು ಕೆಲವೊಬ್ಬರು ಕೊಡ್ತಾ ಇದ್ದಾರೆ. ಇಡೀ ಒಂದು ವರ್ಷದ ಒಂದು ಆಕಳನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ, ಏನು ಖರ್ಚು ಬರುತ್ತೋ ಅದನ್ನು ಕೊಟ್ಟುಕೊಂಡು. ಹೀಗೆ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಗೋಶಾಲೆ ತುಂಬ ಖುಷಿಯಿಂದ ಹಾಗೂ ಸಮೃದ್ಧಿಯಿಂದ ಇದೆ. ನಾವು ಇದೇ ಸಂಕಷ್ಟಿಯ ದಿವಸ ನಮ್ಮ ಹೊಸ ಒಂದು ಗೋಮಾಳ ಅದನ್ನು ಕೂಡ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ನಮ್ಮ ಒಂದು ಗೋಮಾಳದಲ್ಲಿ ನಾಲ್ಕು ಭಾಗವಾಗಿ ವಿಂಗಡಿಸಿ ನಾಲ್ಕು ಪ್ರತ್ಯೇಕ ಮನೆಯನ್ನು ಮಾಡಿದ್ದೇವೆ. ಅಲ್ಲಿ ನಮ್ಮೆಲ್ಲ ಗೋಮಾತೆಯರು ಆರಾಮಾಗಿ ಸ್ವಚ್ಛಂದವಾಗಿ ಇರ್ಬೋದು. ಅಲ್ಲಿ ಅವಾಗ ಯಥೇಚ್ಛವಾಗಿ ಏನು ಹುಲ್ಲು ಬೇಕು ಅದನ್ನು ಕೊಡ್ತಾ ಇದ್ದೇವೆ. ನೀರಿನ ವ್ಯವಸ್ಥೆ ಮಾಡಿದ್ದೇವೆ. ಅಲ್ಲಿ ಶೆಲ್ಟರ್ ಉಳ್ಕೊಳ್ಳಿಕ್ಕೆ ಮನೆಯನ್ನು ಕೂಡ ಮಾಡಿದ್ದೇವೆ. ಅದನ್ನ ನೀಟಾಗಿ ಬಂದ್ ಮಾಡಿ ಮನೆಯನ್ನು ಕೂಡ ಮಾಡಿದ್ದೇವೆ. ನಾಲ್ಕು ಮನೆಯನ್ನು ಸಪ್ರೇಟಾಗಿ ಮಾಡಿರುವಂಥದ್ದು ಅವರಿಗೆ ಅಂತ, ನಾಲ್ಕು ಕಂಪೌಂಡನ್ನು ಮಾಡಿರುವಂಥದ್ದು.
ಹೀಗೆ ನಮ್ಮಿಂದ ಬೆಸ್ಟ್ ಮಾಡಲಿಕ್ಕೆ ಏನು ಸಾಧ್ಯ ಉಂಟಾ ಇವೆಲ್ಲದನ್ನು ಕೂಡ ತಮ್ಮೆಲ್ಲರ ಸಹಕಾರದಿಂದ ಮಾಡ್ತಾ ಇರುವಂತಹದ್ದು. ಅದು ಕೂಡ ಸಂಪೂರ್ಣವಾಗಿ ಕೆಲಸ ಮುಗಿತಾ ಇದೆ. ಸಂಕಷ್ಟಿಯ ದಿವಸ ಅದನ್ನು ಕೂಡ ನಾವು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಒಂದು ಶುಭ ಸಮಯದಲ್ಲಿ ಬಂದು ಈ ಒಂದು ಅಮೃತ ಗಳಿಗೆಯಲ್ಲಿ ಪಾಲ್ಗೊಳ್ಬೋದು. ತಿಲತೈಲಾಭಿಷೇಕ, ರುದ್ರಾಭಿಷೇಕ, ಇಂದ್ರಯಜ್ಞ ಇವೆಲ್ಲದರಲ್ಲೂ ಕೂಡ ಪಾಲ್ಗೊಳ್ಬೋದು. ಹಾಗೂ ನಮ್ಮ ಒಂದು ಚಿಕ್ಕ ಫಾರ್ಮ್ ಹೌಸ್, ಆರ್ಗ್ಯಾನಿಕ್ ಫಾರ್ಮ್ ಇದು ಕೂಡ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಖುಷಿ ಸಹಕಾರ ಹೀಗೆ ಇರಲಿ. ನಮ್ಮ ಸಸ್ಯ ಸಂಜೀವಿನಿಯ ಅಭಿವೃದ್ಧಿಗೆ ತಾವೆಲ್ಲರೂ ಕೈ ಜೋಡಿಸ್ಬೋದು. ಇದು ನನ್ನ ಒಬ್ಬಂದಲ್ಲ, ತಮ್ಮೆಲ್ಲರ ಒಂದು ಸಸ್ಯ ಸಂಜೀವಿನಿ. ಇಲ್ಲಿ ಇರುವಂಥ ಗೋಮಾತೆಯ ಆಶೀರ್ವಾದ, ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ, ಪಶುಪತಿಯ ಆಶೀರ್ವಾದ, ಶಕ್ತಿ ದೇವತೆಯ ಆಶೀರ್ವಾದ ಹಾಗೂ ಧನ್ವಂತರಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿದೆ. ನಿಮಗೆ ಇರುವಂಥ ಸಮಸ್ಯೆಗಳೇನಾದ್ರು ಇದ್ದರೆ ನಮ್ಮ ಆಫೀಸ್ ಸಂಖ್ಯೆಗೆ ವಾಟ್ಸಪ್ ಮಾಡಿ, ನಾವು ಅದಕ್ಕೆ ಪರಿಹಾರ ಸಿಗಲಿ ಅಂತ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಳ್ತೇವೆ. ಈ ಒಂದು ಮಾಹಿತಿಯನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಮಸ್ಕಾರ.